Share Market in Kannada ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಬಂದು 7 ಮೇ 2024. ಚಿನ್ನದ ಬೆಲೆ, ಬೆಳ್ಳಿಯ ಬೆಲೆ, ಕಚ್ಚಾ ತೈಲದ ಬೆಲೆ ಏನಾಯಿತು ಅಂತ ನೋಡ್ಕೊಂಬರೋಣ ಬನ್ನಿ. ಇವತ್ತು MCX multi commodity exchange market ಇವತ್ತು ಬಂದು ಚಿನ್ನದ ಬೆಲೆ 24 ಕ್ಯಾರೆಟ್ ಚಿನ್ನದ ಬೆಲೆ ಬೆಂಗಳೂರಲ್ಲಿ ಬಂದು ಪ್ರತಿಯೊಂದು ಗ್ರಾಮಿಗೆ 7,238 ರೂಪಾಯಿ. ಅದೇ ರೀತಿ ಪ್ರತಿ 100 ಗ್ರಾಮ್ ಚಿನ್ನದ ಬೆಲೆ ಬಂದು ಬೆಂಗಳೂರಿನಲ್ಲಿ 24 ಕ್ಯಾರೆಟ್ 7,23,800 ರೂಪಾಯಿ. ಅಂದರೆ ನಿನ್ನೆಗೆ ಹೋಲಿಸಿದ್ರೆ ಸುಮಾರು ಪ್ರತಿಯೊಂದು ಗ್ರಾಮಲ್ಲಿ 33 ರೂಪಾಯಿಯಷ್ಟು, ಅದೇ ರೀತಿ ಪ್ರತಿ 100 ಗ್ರಾಮಿಗೆ ಸುಮಾರು 3,300 ರೂಪಾಯಿಯಷ್ಟು ಏರಿಕೆಯಾಗಿದೆ. ಅದೇ ರೀತಿ ನಾವು 22 ಕ್ಯಾರೆಟ್ ಚಿನ್ನದ ಬೆಲೆ ನೋಡೋದಾದರೆ ಪ್ರತಿಯೊಂದು ಗ್ರಾಮ್ ಚಿನ್ನದ ಬೆಲೆ 22 ಕ್ಯಾರೆಟ್ ಚಿನ್ನದ ಬೆಲೆ ಬಂದು 6,635 ರೂಪಾಯಿ ಬೆಂಗಳೂರಿನಲ್ಲಿ. ಅದೇ ರೀತಿ ಪ್ರತಿ 100 ಗ್ರಾಮ್ ಚಿನ್ನದ ಬೆಲೆ 22 ಕ್ಯಾರೆಟ್ ಚಿನ್ನದ ಬೆಲೆ ಬಂದು ಬೆಂಗಳೂರಿನಲ್ಲಿ 6,63,500 ರೂಪಾಯಿ. ಅಂದರೆ ನಿನ್ನೆಗೆ ಹೋಲಿಸಿದ್ರೆ ಸುಮಾರು ಪ್ರತಿಯೊಂದು ಗ್ರಾಮಲ್ಲಿ ಒಂದು 30 ರೂಪಾಯಿಯಷ್ಟು, ಅದೇ ರೀತಿ ಪ್ರತಿ 100 ಗ್ರಾಮ್ನಲ್ಲಿ ಸುಮಾರು 3,000 ರೂಪಾಯಿಯಷ್ಟು ಏರಿಕೆ ಆಗಿದೆ. ಹಾಗೆ ಬೆಳ್ಳಿಯ ಬೆಲೆ ನೋಡೋದಾದರೆ ಇವತ್ತು ಬೆಂಗಳೂರಿನಲ್ಲಿ ಪ್ರತಿಯೊಂದು ಗ್ರಾಮ್ ಬೆಳ್ಳಿಯ ಬೆಲೆ ಬಂದು 84 ರೂಪಾಯಿ. ಅದೇ ರೀತಿ ಪ್ರತಿ 1 kg ಬೆಳ್ಳಿಯ ಬೆಲೆ ಬಂದು ಬೆಂಗಳೂರಿನಲ್ಲಿ ಸುಮಾರು ಇವತ್ತು 84,000 ರೂಪಾಯಿ. ನಿನ್ನೆಗೆ ಹೋಲಿಸಿದ್ರೆ ಸುಮಾರು 1,500 ರೂಪಾಯಿಯಷ್ಟು ಏರಿಕೆಯಾಗಿದೆ ಪ್ರತಿ 1 kg ಬೆಳ್ಳಿಯ ಬೆಲೆಯಲ್ಲಿ. ಅದೇ ರೀತಿ ಕಚ್ಚಾ ತೈಲದ ಬೆಲೆ ನೋಡೋದಾದರೆ ಇವತ್ತು ಸುಮಾರು 6,547 ರೂಪಾಯಿಗೆ ಇವತ್ತು ಟ್ರೇಡ್ ನಡೀತಾ ಇದೆ. ಸೊ ಈ ವಿಡಿಯೋ ನೋಡೋದಕ್ಕೆ ತಮಗೆಲ್ಲರಿಗೂ ತುಂಬ ಧನ್ಯವಾದ. ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.